ನಿರ್ಭೀತಿಯಿಂದ ಮತಚಲಾಯಿಸಿ, ಪ್ರಜಾಪ್ರಭುತ್ವವನ್ನು ಯಶಸ್ವಿಗೊಳಿಸಿ, ಸಹಾಯಕ ಚುನಾವಣಾಧಿಕಾರಿ ಶಿವಕುಮಾರ್ ಅಭಿಮತ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನ ಅತ್ಯಂತ ಮಹತ್ವಪೂರ್ಣವಾದ ಪಾತ್ರ ನಿರ್ವಹಿಸುತ್ತದೆ. ಸಾರ್ವಜನಿಕರು ಯಾವುದೇ ಆತಂಕಕ್ಕೆ ಒಳಗಾಗದೆ ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಮತದಾನಕ್ಕೆ ಸಿದ್ಧರಾಗಬೇಕು. ಚುನಾವಣೆಯಲ್ಲಿ ನಿರ್ಭೀತರಾಗಿ ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಇನ್ಯಾವುದೇ ಪ್ರೇರಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಪ್ರಜಾಪ್ರಭುತ್ವದ ಹಬ್ಬವಾದ ಚುನಾವಣೆಯಲ್ಲಿ ಮತ ಚಲಾಯಿಸಬೇಕು ಎಂದು ಸಹಾಯಕ ಚುನಾವಣಾ ಅಧಿಕಾರಿ ಶಿವಕುಮಾರ್ ಅಭಿಪ್ರಾಯಪಟ್ಟರು.
ಪಟ್ಟಣದ ಜೂನಿಯರ್ ಕಾಲೇಜು ಆವರಣದಲ್ಲಿ ಚುನಾವಣಾ ಸಿಬ್ಬಂದಿಗಳನ್ನು ವಿವಿಧ ಮತಗಟ್ಟೆಗಳಿಗೆ ಕಳುಹಿಸುವ ಸಂದರ್ಭದಲ್ಲಿ ಮಾತನಾಡಿದ ಅವರು, ಈಗಾಗಲೇ ಚುನಾವಣಾ ಸಿಬ್ಬಂದಿಗಳಿಗೆ ಸೂಕ್ತ ತರಬೇತಿ ಮತ್ತು ಮಾರ್ಗದರ್ಶನವನ್ನು ನೀಡಲಾಗಿದ್ದು, ಮತಗಟ್ಟೆಗಳಿಗೆ ಕಳುಹಿಸಿಕೊಡಲಾಗುತ್ತಿದೆ. ಕೋಲಾರ ತಾಲೂಕಿನ ಹುತ್ತೂರು ಹೋಬಳಿಯನ್ನು ಸೇರಿಕೊಂಡಂತೆ ಒಟ್ಟು ಇನ್ನೂರ ಐವತ್ಮೂರು ಮತಗಟ್ಟೆಗಳಿದ್ದು, ಎರಡು ಲಕ್ಷ ಹತ್ತು ಸಾವಿರ ಮತದಾರರು ನೋಂದಣಿ ಮಾಡಿಕೊಂಡಿದ್ದಾರೆ. ವಿಶೇಷವಾಗಿ ನಲವತ್ತು ಸಾವಿರ ಯುವ ಮತದಾರರು ನೋಂದಣಿ ಮಾಡಿಕೊಂಡಿದ್ದು, ಕಡ್ಡಾಯವಾಗಿ ಮತದಾನ ಮಾಡುತ್ತಾರೆಂಬ ವಿಶ್ವಾಸವಿದೆ. ಆ ಮೂಲಕ ಶೇಕಡ ನೂರರಷ್ಟು ಮತದಾನದ ಗುರಿ ಹೊಂದಲಾಗಿದೆ ಎಂದರು. ಒಟ್ಟಾರೆಯಾಗಿ ಸಾರ್ವಜನಿಕರು ತಮ್ಮ ಮತದಾನದ ಮೂಲಕ ಪ್ರಜಾಪ್ರಭುತ್ವ ಹಬ್ಬವನ್ನು ಯಶಸ್ವಿಗೊಳಿಸಲು ಎಲ್ಲಾ ಕಾರ್ಯಗಳನ್ನು ಕೈಗೊಳ್ಳಲಾಗಿದೆ. ಸಾರ್ವಜನಿಕರು ಯಾವುದೇ ಆತಂಕಕ್ಕೆ ಒಳಗಾಗದೆ ನಿರ್ಭೀತಿಯಿಂದ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಮತಗಟ್ಟೆಗೆ ಹೋಗಿ ಮತ ಚಲಾಯಿಸುವಂತೆ ಮನವಿ ಮಾಡಿದರು.
ಲೋಕಸಭಾ ಚುನಾವಣೆ ಇನ್ನೇನು ಸಮೀಪಿಸ್ತಾ ಇದ್ದು, ಕೇವಲ ಒಂದು ದಿನಗಳ ಮಾತ್ರ ಬಾಕಿ ಇದೆ. ನಾಳೆ ಅಷ್ಟೇ ಚುನಾವಣೆ ಮತದಾನ ಪ್ರಕ್ರಿಯೆ ಇದೆ. ಸೊ ಈ ಒಂದು ಸಂಬಂಧ ಈಗಾಗಲೇ ನಾವು ಮತಗಟ್ಟೆ ಸಿಬ್ಬಂದಿಯನ್ನು ಇವತ್ತು ಮಸ್ಟರಿಂಗ್ ಆಗಿ ಎಲ್ಲ ಪೋಲಿಂಗ್ ಮೆಟೀರಿಯಲ್ ಮತ್ತು ಇ ವಿ ಎಮ್ ಮಿಷಿನ್ಸನ್ನು ಕೊಟ್ಟು ಎಲ್ಲ ಕಡೆ ಬಸ್ಸುಗಳು ರೂಟ್ ಮುಖಾಂತರ ಎಲ್ಲ ಕಳಿಸ್ಕೊಡ್ತಾ ಇದ್ದೀವಿ. ನಮ್ಮೆಲ್ಲ ಸೆಕ್ಟರ್ ಆಫೀಸರ್ಸು ಹಿಂದೊಮ್ಮೆ ತರಬೇತಿಯನ್ನು ನೀಡಿ ಎಲ್ಲರನ್ನೂ ಕೂಡ ಬಸ್ಸುಗಳಿಗೆ ಕಳಿಸ್ಕೊಟ್ಟಿದ್ದಾರೆ. ಸೊ ಅವರು ಮತಗಟ್ಟೆ ಸಿಬ್ಬಂದಿ ಎಲ್ಲ ಅವರವರ ಸಂಬಂಧಪಟ್ಟಂಥ ಮತಗಟ್ಟೆ ಕೇಂದ್ರಗಳಿಗೆ ತೆರಳಿದ್ದಾರೆ, ಕೆಲವರು ಮಂದಿ ತೆರಳುತ್ತಾ ಇದ್ದಾರೆ. ಸೊ ಈ ಸಂಬಂಧ ಎಲ್ಲ ಪೊಲೀಸ್ ಸಿಬ್ಬಂದಿನೂ ಕೂಡ ನಮಗೆ ನಿಯೋಜನೆ ಆಗಿರ್ತದೆ. ಅವರು ಕೂಡ ಪ್ರತಿ ಪೊಲೀಸ್ ಸ್ಟೇಷನ್ಗೆ ಪೊಲೀಸ್ ಸಿಬ್ಬಂದಿನೂ ಕೂಡ ನಮಗೆ ನಿಯೋಜನೆ ಮಾಡಿ ಎಲ್ಲ ಕಡೆ ಕಳಿಸ್ಕೊಟ್ಟಿರ್ತೀವಿ. ಸೊ ಮತದಾರರಲ್ಲಿ ನಾನು ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಈ ಒಂದು ಕ್ಷೇತ್ರ ಮತದಾರರಲ್ಲಿ ಎಲ್ಲರೂ ಕೂಡ ಕಡ್ಡಾಯವಾಗಿ ಶೇಕಡ ನೂರರಷ್ಟು ಮತದಾನವನ್ನು ಮಾಡಿ ಈ ಒಂದು ಲೋಕಸಭಾ ಚುನಾವಣೆ ಯಶಸ್ವಿಗೊಳಿಸಿ, ಏನು ನಮ್ಮ ಪ್ರಜಾಪ್ರಭುತ್ವದ ಹಬ್ಬ ಇದೆ ಅದೆಲ್ಲರೂ ಕೂಡ ಕೈ ಜೋಡಿಸಿ ಆಚರಿಸಬೇಕಾಗಿ ಈ ಒಂದು ಒಬ್ಬ ಪ್ರತಿಯೊಬ್ಬ ನಾಗರಿಕನಿಗೂ ನೀಡಿರ್ತಕ್ಕಂತಹ ಒಂದು ಈ ಅತ್ಯುನ್ನತ ಹಕ್ಕನ್ನು ಚಲಾಯಿಸಬೇಕು, ಮತ ಚಲಾಯಿಸಬೇಕು ಅಂತ ನಾನು ತಮ್ಮಲ್ಲಿ ಎಲ್ಲರೂ ಕೂಡ ನಮ್ಮ ಮಾಧ್ಯಮದವ್ರ ಮುಖಾಂತರ ಎಲ್ಲರೂ ಕೂಡ ಕೋರಿಕೊಳ್ತೀನಿ.
ಸಿಬ್ಬಂದಿಗಳು.
ನಮ್ಮಲ್ಲಿ ಒಟ್ಟು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟಂಗೆ ಬಂಗಾರಪೇಟೆ ತಾಲೂಕು ಮತ್ತು ಕೋಲಾರ ತಾಲೂಕಿನ ಉತ್ತೂರು ಹೋಬಳಿ ಒಳಗೊಂಡಂತೆ ಒಟ್ಟು ಇನ್ನೂರ ಐವತ್ತ ಮೂರು ಮತಗಟ್ಟೆಗಳನ್ನು ನಾವು ಸ್ಥಾಪಿಸಲಾಗಿದೆ. ಆ ಇನ್ನೂರ ಐವತ್ತ್ ಮೂರು ಮತಗಟ್ಟೆಗಳ ಪೈಕಿ ನಮ್ಮಲ್ಲಿ ಎರಡು ಲಕ್ಷ ಹತ್ತು ಸಾವಿರ ಸುಮಾರು ಎರಡು ಲಕ್ಷ ಹತ್ತು ಸಾವಿರ ಮತದಾರರು ನಮಗೆ ನೋಂದಣಿಯಾಗಿರ್ತಾರೆ. ವಿಶೇಷ ಏನಪ್ಪ ಅಂತಂದರೆ, ಈ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಒಟ್ಟು ನಲವತ್ತು ಸಾವಿರಕ್ಕೂ ಹೆಚ್ಚು ಯುವ ಮತದಾರರು ನೋಂದಣಿ ಆಗಿರ್ತಕ್ಕಂಥವು ನಮ್ಮೆಲ್ಲರೂ ಕೂಡ ಸಂತಸದ ವಿಷಯ ಆಗಿರ್ತದೆ. ಈ ಸಾರಿ ನಲವತ್ತು ಸಾವಿರ ಯುವ ಮತದಾರರು ಬಂದು ಈ ಚುನಾವಣೆಯಲ್ಲಿ ಭಾಗವಹಿಸಲಿದ್ದಾರೆ. ಇನ್ನಷ್ಟು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗಟ್ಟಿಗೊಳಿಸಿದಂತಾಗಿದೆ ಅಂತ ಹೇಳಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ನಮ್ಮಲ್ಲಿ ಈಗ ಆ ಒಂದು ವಿಶೇಷ ಮತದಾರರನ್ನ ಒಂದು ಆಕರ್ಷಿಸಲಿಕ್ಕಾಗಿ ನಾವು ಮೂರು ನಾಲ್ಕು ವರ್ಗಗಳನ್ನು ಮಾಡ್ಕೊಂಡಿದ್ದೀವಿ. ಒಂದು ಏನಪ್ಪ ಅಂತಂದರೆ ಸಖಿ ಮತಗಟ್ಟೆ, ಮಹಿಳೆಯರೇ ಹೆಚ್ಚಾಗಿರ್ತಕ್ಕಂಥ ಮತಗಟ್ಟೆಗಳನ್ನು ಸಖಿ ಮತಗಟ್ಟೆಗಳಂತ ಮಾಡಿ ಒಟ್ಟು ಐದು ಸಖಿ ಮತಗಟ್ಟೆಗಳನ್ನು ಬಗ ಇದು ಬಂಗಾರಪೇಟೆ ಟೌನ್ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ನಾವು ಸ್ಥಾಪನೆ ಮಾಡಲಾಗಿದೆ. ಅಲ್ಲಿ ಸ್ವಲ್ಪ ತುಂಬ ವಿಶೇಷವಾಗಿ ಅಲ್ಲಿ ಒಂದೇ ಡ್ರೆಸ್ ಕೋಡ್ ಇರ್ಬೋದು, ಅಲ್ಲೇ ಪೇಂಟ್ ಬರ್ದಿಸ್ ಆಗಿರ್ಬೋದು, ಅಲ್ಲೊಳಗಡೆ ಆಸನದ ವ್ಯವಸ್ಥೆ ಆಗಿರ್ಬೋದು, ಫರ್ನಿಚರ್ಸ್ ವ್ಯವಸ್ಥೆ ಆಗಿರ್ಬೋದು ಮತ್ತು ಬಲೂನ್ಸ್ ಎಲ್ಲ ಆಗಿ ತುಂಬ ಬ್ಯೂಟಿಫಿಕೇಷನ್ ಮಾಡಿ ಸುಂದರವಾಗಿ ನಾವು ಸಖಿ ಮತಗಟ್ಟೆಗಳನ್ನು ತಯಾರು ಮಾಡಲಾಗಿದೆ. ಇನ್ನೂ ಕೂಡ ತಯಾರು ಮಾಡ್ತಾ ಇದ್ದಾರೆ. ಒಂದು ಒಂದು ವಿಚಾರ. ಎರಡನೇದಾಗಿ ವಿಶೇಷ ಮ ಚೇತನರು ಅಂತ ಏನು ಹೇಳ್ತೀವಿ ನಾವು, ವಿಶೇಷ ಚೇತನ ಕೂಡ ದುರ್ಬಲ ವರ್ಗದವರಾಗಿದ್ದರಿಂದ ಅವರು ಕೂಡ ಮತದಾನ ಪ್ರಕ್ರಿಯೆಯಲ್ಲಿ ಪ್ರಜಾಪ್ರಭುತ್ವದಲ್ಲಿ ಭಾಗವಹಿಸಿ ಅವರು ಕೂಡ ತನ್ನ ಶಕ್ತಿಯನ್ನು, ನಮ್ಮ ಮತದಾರ ಶಕ್ತಿಯನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ವಿಶೇಷ ಚೇತನ ಸ್ನೇಹಿ ಮತಗಟ್ಟೆಯನ್ನು ಕೂಡ ನಾವು ಸ್ಥಾಪನೆ ಮಾಡಿದ್ದೀವಿ. ಅಲ್ಲಿ ಕೂಡ ಬೇಕಾಗಿರ್ತಕ್ಕಂಥ ಏನು ರ್ಯಾಂಪ್ ವ್ಯವಸ್ಥೆ, ಅವರಿಗೆ ಅನುಕೂಲ ಆಗ್ತಕ್ಕಂಥ ಶೌಚಾಲಯ ವ್ಯವಸ್ಥೆ, ಅವರಿಗೆ ಅವರು ನಿರಾತಂಕವಾಗಿ ನಿರ್ಭೀತವಾಗಿ ಯಾವುದೇ ಸಂಶಯ ಇಲ್ಲದೇ ಬಂದು ಮತದಾನ ಮಾಡಲಿಕ್ಕಾಗಿ ನಾವು ಅಲ್ಲಿ ಎಲ್ಲ ರೀತಿಯಾದ ವ್ಯವಸ್ಥೆಗಳನ್ನು ಮಾಡಲಾಗಿದೆ, ಅದು ಕೂಡ ಮಾಡಿದ್ದೀವಿ. ಇನ್ನು ಯುವ ಮತದಾರರನ್ನು ಆಕರ್ಷಣೆ ಮಾಡಲಿಕ್ಕಾಗಿ ಯುವ ಮತಗಟ್ಟೆ ಅಂತಲೂ ಕೂಡ ನಾವಿಲ್ಲೇ ಏನು ನಮ್ಮ ಕಾಲೇಜು ನಮ್ಮ ಪ್ರಾಂಗಣದಲ್ಲಿನೂ ಕೂಡ ಒಂದು ಮತಗಟ್ಟೆ ಕೇಂದ್ರವನ್ನು ತೆರೆಯಲಾಗಿದೆ. ಅಲ್ಲೂ ಕೂಡ ಒಂದು ಆಕರ್ಷಣೀಯವಾದಂಥ ಒಂದು ಮತಗಟ್ಟೆ ಕೇಂದ್ರಗಳನ್ನು ನಾವು ತೆರೆದಿರ್ತೀವಿ. ಸೊ ಜೊತೆಗೆ ಈ ಏನೋ ಮತಗಟ್ಟೆ ಕೇಂದ್ರಗಳಲ್ಲಿ ಈ ಬಾರಿ ಶೂರ್ ಮಿನಿಮಮ್ ಫೆಸಿಲಿಟಿ ಏನಿದೆ, ಕುಡಿಯುವ ನೀರು, ಶೌಚಾಲಯ ವ್ಯವಸ್ಥೆ, ರ್ಯಾಂಪು, ಒಳ್ಳೆ ಫ್ಯಾನು, ಲೈಟು ವ್ಯವಸ್ಥೆ ಎಲ್ಲ ಕೂಡ ಮಾಡಲಾಗಿದೆ. ಮತ್ತು ಈ ಬಾರಿ ಹೆಚ್ಚು ಬಿಸಿ ತಾಪಮಾನ ಹೆಚ್ಚಾಗಿರೋದ್ರಿಂದ ಮತದಾರರಾಗಿರ್ಬೋದು, ನಮ್ಮ ಮತಗಟ್ಟೆ ಸಿಬ್ಬಂದಿ ಆಗಿರ್ಬೋದು, ಇವತ್ತಾಗಲೇ ತೆರಳಿ ಆ ಮತಗಟ್ಟೆಗಳಿಗೆ ತೆರಳಿರೋದ್ರಿಂದ ಅಲ್ಲಿ ಅವ್ರಿಗೆ ತೊಂದರೆ ಆಗದೇ ರೀತಿಯಾಗಿ ನಾವು ಬೇಕಾಗಿರ್ತಕ್ಕಂತಹ ಕುಡಿಯುವ ನೀರಿನ ವ್ಯವಸ್ಥೆ, ಫ್ಯಾನ್ ವ್ಯವಸ್ಥೆ, ಮತ್ತು ಅದು ನಾಳೆ ಮತದಾರರು ಬಂದು ಬಿಸಿಲಲ್ಲಿ ನಿಲ್ಲಬಾರ್ದು ಅನ್ನೋ ಉದ್ದೇಶದಿಂದ ನೆರಳು ಇಲ್ಲದೇ ಇರುವ ಪ್ರದೇಶಗಳಲ್ಲಿ ನೆರಳಿನ ವ್ಯವಸ್ಥೆ, ಶಾಮಿಯಾನ ವ್ಯವಸ್ಥೆಯನ್ನು ಕೂಡ ನಾವು ಈ ಸರಿ ಮಾಡ್ಕೊಂಡಿದ್ದೀವಿ. ಮಡಿಕೆಯಲ್ಲಿ ನೀರನ್ನು ಇಟ್ಟಾಗ ನೀರು ತಂಪಾಗಿರ್ತಾವೆ ಅನ್ನೋ ಉದ್ದೇಶ ಮಡಿಕೆಯಲ್ಲೂ ಕೂಡ ನೀರನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಈ ಸತಿ ನಾವು ಮಾಡ್ಕೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ಕೂಡ ಮತದಾರರಿಗೆ ತೊಂದರೆ ಆಗಬಾರ್ದು, ನಿರ್ಭೀತವಾಗಿ ನಾನು ಆಗಲೇ ಹೇಳ್ದಂಗೆ ನಿರಾತಂಕವಾಗಿ ಕೂಡ ಮತದಾನ ಮಾಡಬೇಕನ್ನೋದೇ ನಮ್ಮೆಲ್ಲರ ಆಶಯ.
ಈ ಒಟ್ಟು ಮೂವತ್ತ ಒಂಬತ್ತು ಸೂಕ್ಷ್ಮ ಮತಗಟ್ಟೆಗಳಿದ್ದಾವೆ. ಅತಿ ಸೂಕ್ಷ್ಮ ಮತಗಟ್ಟೆಗಳು ಹನ್ನೊಂದು ಅತಿ ಸೂಕ್ಷ್ಮ ಮತಗಟ್ಟೆಗಳಿದ್ದಾವೆ. ಅತಿ ಸೂಕ್ಷ್ಮ ಮತಗಟ್ಟೆಗಳಲ್ಲಿ ಈಗಾಗಲೇ ನಾವು ಯಾರ್ಯಾರು ಕಾರಣಕರ್ತರಿರ್ತಾರೆ ಅವ್ರನ್ನೆಲ್ಲ ಕರೆಸಿ ನಾವೊಂದು ಇದು ಮಾಡೋದಾಗಿರ್ಬೋದು, ಮತ್ತು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ಬೋದು, ನಾವು ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿ ಎಲ್ಲರೂ ಕೂಡ ಅಲ್ಲಿಗೆ ತೆರಳಿ ಆ ಜನರನ್ನೆಲ್ಲರನ್ನು ಕೂಡ ಕರೆದು ಒಂದು ಶಾಂತಿ ಸಭೆ ಆಗಿರ್ಬೋದು, ಮಾತುಕತೆ ಮಾಡಿ ಅವ್ರಿಗೆ ಯಾವುದೇ ನಿರ್ಭೀತಿಯಿಂದ ಆತಂಕವಿಲ್ಲದೆ ನಿರ್ಭೀತಿಯಿಂದ ಮತದಾನ ಮಾಡಿಕೊಳ್ಳೋ ಪ್ರೇರೇಪಣೆ ನೀಡಿ ಅವರಿಗೆ ಒಂದು ಭರವಸೆ, ಒಂದು ಆತ್ಮವಿಶ್ವಾಸವನ್ನು ತುಂಬಿ ಕೂಡ ನಾವು ಎಲ್ಲ ಇದು ಮಾಡಿ ಬಂದಿರ್ತೀವಿ. ಇನ್ನು ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ಸ್ ಏನಿದೆ ಅಲ್ಲೂ ಕೂಡ ಎಲ್ಲ ಭೇಟಿ ನೀಡಿ ಅಲ್ಲಿ ಯಾವುದೂ ತೊಂದರೆ ಆಗದೆ ಈ ರೀತಿಯಾಗಿ ಕೂಡ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಂಡಿರ್ತೀವಿ. ಪ್ರತಿ ಮತಗಟ್ಟೆ ಕೇಂದ್ರಗಳಿಗೆ
ಲೇಡೀಸ್ ಹೆಸರು ಚರ್ಚ್.
ನಾಲ್ಕು ಜನ ಸಿಬ್ಬಂದಿ ಇರ್ತಾರೆ. ಒಬ್ಬ ಪಿ ಆರ್ ಒ ಮತ್ತು ಎ ಪಿ ಆರ್ ಒ ಮತ್ತು polling personnel, polling officer one, polling officer two ಅಂತ ನಾಲ್ಕು ಜನ ಇರ್ತಾರೆ. ಸೊ ಅವರನ್ನು ಕೂಡ ನಾವು ತರಬೇತಿಯನ್ನು ನೀಡಿ ಇನ್ನೊಮ್ಮೆ ಇವತ್ತು ಕೂಡ ನಾವು ಮೂರನೇ ಹಂತದ ತರಬೇತಿಯನ್ನು ನೀಡಿ ಅವರಿಗೆಲ್ಲ ಮೆಷಿನನ್ನು, ಇ ವಿ ಎಮ್ ಮೆಷಿನನ್ನು ಕೊಟ್ಟು ಅವರಿಗೆ ಯಾವ ರೀತಿ ಅದನ್ನು ನಿರ್ವಹಿಸಬೇಕು, ನಾಳಿನ ವ್ಯವಸ್ಥೆ ಹೇಗಿರ್ತದೆ ಅಂತೆಲ್ಲ ಕೂಡ ತಿಳಿಸಿ, ಇನ್ನೊಮ್ಮೆ ತಿಳಿಸಿ ನಾವು ಅವ್ರನ್ನ ಕಳಿಸ್ಕೊಟ್ಟಿದ್ದೀವಿ.